ನನ್ನ ಹೆಸರು ತಿಪ್ಪ ಪ್ರೇಮಪ್ಪ. ನಾನು ಶಾಲೆ ಕಲ್ತದ್ದು ಕಮ್ಮಿನೇ. ನಾ ಇದೇ ಶಾಲೆ ಕಲ್ತವ. ಎಂತಾಯ್ತು, ಎಂತಕ್ಕೆ ಶಾಲೆ ಬಿಟ್ಟೆ ಅಂದ್ರೆ, ಶಂಕರ್ ಮಾಸ್ತರ್ ಒಂದಿನ ಬರ್ಕಬ ಅಂದ್ರು. ಹೆಂಗ್ ಬರ್ಕಬ ಅಂದ್ರು? ದುಂಡಗ್ ಬರ್ಕಬ ಅಂದ್ರು. ನಾನು ಮನೆ ಹೋದೆ, ಅಂಗಿ ಚಡಿ ತೆಗೆದೆ, ಬರು ಕುಂತೆ. ನಮ್ಮ ಅಜ್ಜಿ ಬೈದ, ಹಲ್ಕಟ್ಟು ಪೋರ್ನೆ ಆಗೋಗ್ದಿದ್ ಮಾಡ್ತೇಳಿ. ಎಲ್ಲ ಅಜ್ಜ ಶಂಕರ್ ಮಾಸ್ತರ್ ಹೇಳೋರು ದುಂಡಗೆ ಬರ್ಕ ಬರುಕೆ ಅಂದೆ. ಅದ್ರ ನಂತರ ಶಂಕರ್ ಮಾಸ್ತರ್ನ ಶಾಲೆ ಬಂದ್ ಬಂದು ರೋಲ್ ಕಟ್ಟಿಗೆ ತಕ ತೋರ್ಸಾಡ್ರು. ಕೇಶವರ ಪಾಗರೆಲ್ಲ ಹಾರ್ಬಿಟ್ಟು ಹೋಗಿದೆ ಅವಾಗ. ಅದ್ರ ನಂತರ ಶಾಲೆ ಬಿಟ್ಟೆ. ಶಾಲೆ ಬಿಟ್ಟ ಮೇಲೆ ಎಂತ ಮಾಡುದು? ಮರ ಹತ್ತಕ್ಕೆ ಶುರು ಮಾಡಿದೆ.